ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ನವರಾತ್ರಿಯಲ್ಲಿ ಬಹುಮುಖ್ಯವಾಗಿ ನಾವು ಪಾಲಿಸಬೇಕಾಗಿರುವಂಥದ್ದು ಕಳಸ ಘಟಸ್ಥಾಪನೆ. ಹಾಗಾಗಿ ಅದರ ಬಗ್ಗೆನೇ ಮಾಹಿತಿ ಕೊಡ್ತಾ ಇದ್ದೇನೆ. ಯಾವ ದಿಕ್ಕಿನಲ್ಲಿ ಇಡಬೇಕು, ಹಾಗೆ ಎಷ್ಟು ಕಳಸವನ್ನು ಇಡಬೇಕು, ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಕಳಸ ಘಟಸ್ಥಾಪನೆ ಅಂತಂದರೆ ನೀವು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭ ಮಾಡ್ಬೋದು, ಅಥವಾ ನಿಮಗೆ ಒಂದು ಏನಾದ್ರೂ ಪೀರಿಯಡ್ಸ್ ಪ್ರಾಬ್ಲಮ್ ಇತ್ತು, ಮತ್ತೊಂದು ಕಾರಣದಿಂದ ನೀವು ಐದು ದಿವಸ ಮೂರು ದಿವಸ ಈ ರೀತಿಯಾಗಿ ಕೂಡ ನೀವು ಕಳಸ ಘಟಸ್ಥಾಪನೆ ಮಾಡಿಕೊಂಡು ಅಖಂಡ ದೀಪಾರಾಧನೆ ಮಾಡಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ನೋಡಿ, ನವರಾತ್ರಿ ಕಳಸ ಘಟಸ್ಥಾಪನೆ ಅಂತಂದರೆ ಮೊದಲು ನಾವು ಪೀಠದ ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. ನಾನು ಪೀಠದ ಮೇಲೆ ನಿಮಗೆ ಕಾಣಿಸುವ ರೀತಿಯಲ್ಲಿ ನಾನು ಒಂದು ಅಂದರೆ ಈಗ ನವರಾತ್ರಿ ಅಲ್ವಾ, ಹಾಗಾಗಿ ಒಂಬತ್ತು ಬಣ್ಣಗಳು ಒಂಬತ್ತು ಬಣ್ಣಗಳನ್ನು ಹಾಕಿ ನಾನು ಈ ಬಾರಿ ನಾನು ಸ್ವಲ್ಪ ವಿಶೇಷವಾಗಿ ರಂಗೋಲಿಯನ್ನು ತಿಳಿಸ್ಕೊಟ್ಟಿದ್ದೇನೆ. ಆ ರಂಗೋಲಿಯ ಮೇಲೆ ನಾನು ಸ್ವಲ್ಪ ಮಟ್ಟಿಗೆ ಪಚ್ಚ ಕರ್ಪೂರ ಮತ್ತು ಜಾವತ್ ಪೌಡರನ್ನು ಹಾಕಿ ನಂತರದಲ್ಲಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಅಕ್ಕಿಯ ಅಕ್ಕಿಯ ಒಳಗೆ ನಾವು ಏನೇನು ಮಾಡಬೇಕು ಅಂತಂದರೆ ಮೂರು ಶಕ್ತಿ ಸ್ವರೂಪವಾದ ಚಿಹ್ನೆಯನ್ನು ಬರಿಬೇಕು. ಅಂದರೆ ಓಂ ಮತ್ತು ಸ್ವಸ್ತಿಕ್ ಹಾಗೆ ಶ್ರೀಮ್ ಅಂತೇಳಿ ಅಮ್ಮನವರ ಬೀಜಾಕ್ಷರ ಮಂತ್ರವನ್ನು ಬರೆದು ಎರಡು ವಿಳೆದೆಲೆಯನ್ನು ತೆಗೆದುಕೊಂಡು ಆ ವಿಳೆದೆಲೆ ಮೇಲೆ ನೀವು ಸ್ವಸ್ತಿಕ್ ಚಿಹ್ನೆ ಏನಾದರೂ ಬರಿಬೋದು, ಶ್ರೀಮ್ ಅಂತೇಳಿ ಏನಾದ್ರೂ ಬರಿಬೋದು. ನಂತರದಲ್ಲಿ ನೀವು ಕಳಸವನ್ನು ತೆಗೆದುಕೋಬೇಕು. ಕಳಸಕ್ಕೆ ಹಾಕುವಂಥ ನೀರು ಆದಷ್ಟು ಮನೆಯಿಂದ ಹೊರಗೆ ಅಂದರೆ ಗಂಗೆಯನ್ನು ತೆಗೆದುಕೊಂಡು ಬರಬೇಕು. ಮನೆಯಲ್ಲಿರೋ ನೀರನ್ನು ಉಪಯೋಗಿಸೋದಕ್ಕೆ ಹೋಗಬೇಡಿ. ಗಂಗೆಯನ್ನು ತೆಗೆದುಕೊಂಡು ಬಂದು ನೀವು ಕಳಸದ ಒಳಗೆ ನೀರನ್ನು ಹಾಕಬೇಕಾಗುತ್ತದೆ. ಹಾಗೆಯೇ ಕಳಸಕ್ಕೆ ನಾವು ಕಂಕಣವನ್ನು ಸಿದ್ಧತೆ ಮಾಡ್ಕೋಬೇಕು. ಕಂಕಣ ಅಂತಂದರೆ ಎರಡು ವಿಳೆದೆಲೆಯನ್ನು ಚೆನ್ನಾಗಿ ಸುತ್ತಬಿಟ್ಟು ಅದಕ್ಕೊಂದು ಹೂವನ್ನು ಕಟ್ಟಿ, ಅಂದರೆ ದಾರದಿಂದ ನಿಮ್ಮನೆ ಮನೇಲಿ ಈಗ ನೀವು ಮಾಂಗಲ್ಯ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಅಂಗನೂಲು ಇರುತ್ತಲ್ಲ, ಆ ಅಂಗನೂಲಿನಿಂದಲೇ ನೀವು ಒಂದು ದಾರ ಸಿದ್ಧತೆ ಮಾಡಿಕೊಂಡು ಆ ಒಂದು ಹೂವನ್ನು ಮಧ್ಯದ ವಿಳೆದೆಲೆ ಮಧ್ಯೆ ಇಟ್ಟು ಒಂದು ಹೂವನ್ನು ಕಟ್ಟಿ ಕಂಕಣ ಸಿದ್ಧತೆ ಮಾಡಿಕೊಂಡು ನೀವು ಆ ಕಳಸಕ್ಕೆ ಕಟ್ಬಿಟ್ಟು ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಬೇಕು. ಹಾಗೆ ಸುಣ್ಣವನ್ನು ಹಚ್ಚಿದ್ರೆ ಇನ್ನೂ ಒಳ್ಳೆಯದು. ಸುಣ್ಣ ಸುತ್ತಲೂ ಸುಣ್ಣ ಹಚ್ಬಿಟ್ಟು ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ನಂತರದಲ್ಲಿ ಕಂಕಣವನ್ನು ಕಟ್ಟಿ ಆ ಅದರ ನಂತರದಲ್ಲಿ ನಾವು ಕಳಸದ ಒಳಗೆ ನಾವು ವಸ್ತುಗಳನ್ನು ಹಾಕಬೇಕಾಗುತ್ತದೆ. ಈಗ ಕಳಸದ ಕಳಸವನ್ನು ನಾವು ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ಅಂದರೆ ಆದಷ್ಟು ಪೂರ್ವ ದಿಕ್ಕು, ಉತ್ತರ ದಿಕ್ಕು, ಈಶಾನ್ಯ ದಿಕ್ಕು. ಪೂರ್ವ ದಿಕ್ಕು ಏನಕ್ಕೆ ಅಂತಂದ್ರೆ ಅತ್ಯಂತ ಶುಭವಾದ ದಿಕ್ಕಾಗಿರ್ತದೆ. ವಿದ್ಯೆ, ಐಶ್ವರ್ಯ, ಸಂತಾನ ಸುಖ ಎಲ್ಲವನ್ನೂ ಕೂಡ ಸಿಗುವಂಥದ್ದು. ಹಾಗೆ ಉತ್ತರ ದಿಕ್ಕು ಅಷ್ಟೇ, ಧನ, ಐಶ್ವರ್ಯ, ಸಮೃದ್ಧಿ ಎಲ್ಲವನ್ನೂ ಕೂಡ ಸಿಗುವಂಥದ್ದು. ಈಶಾನ್ಯ ದಿಕ್ಕು ಅಂದರೆ ದೇವತೆಗಳ ದಿಕ್ಕಾಗಿರ್ತದೆ, ಅದು ಕೂಡ ಪೂಜೆಗೆ ತುಂಬ ಶ್ರೇಷ್ಠ. ಇದರಲ್ಲಿ ನಿಮಗೆ ಯಾವುದೇ ಒಂದು ದಿಕ್ಕು ಸೂಕ್ತವಾಗಿರುತ್ತೋ ಅದೇ ಒಂದು ದಿಕ್ಕಿನಲ್ಲಿ ನೀವು ಕಳಸವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಳ್ಳಬಹುದು. ಮತ್ತೊಂದು ಬಹುಮುಖ್ಯವಾಗಿ ಎಷ್ಟು ಕಳಸವನ್ನು ಇಡಬೇಕು ಅನ್ನುವುದಾದರೆ ಆದಷ್ಟು ಈಗ ನೀವು ದೇವರ ಮನೆಯಲ್ಲೇ ಇಟ್ಟು ಪೂಜೆ ಮಾಡೋದ್ರಿಂದ ಒಂದೇ ಕಳಸವನ್ನು ಇಡ್ಬೋದು. ಅಂದರೆ ಈಗ ನೀವು ದಿನನಿತ್ಯ ಕಳಸ ಇಡ್ತೀರಲ್ಲ, ಅದೇ ಆ ಒಂದು ಕಳಸದ ಬದಲಿಗೆ ಈ ನವರಾತ್ರಿಯಲ್ಲಿ ನೀವು ಹತ್ತು ದಿವಸವೂ ಕೂಡ ನೀವು ಆ ಒಂದು ಹೊಸ ಕಳಸವನ್ನು ಇಟ್ಟು ನೀವು ಪೂಜೆ ಮಾಡಿಕೊಂಡು ವಿಜಯದಶಮಿ ನಂತರದಲ್ಲಿ ನಾವು ಅದು ವಿಸರ್ಜನೆ ಮಾಡ್ತೀವಲ್ಲ, ಅದರ ನಂತರದಲ್ಲಿ ನಾವು ದಿನನಿತ್ಯ ಇಡುವಂಥ ಕಳಸವನ್ನು ಇಡಬಹುದು.
ಈಗ ಕಳಸದ ಒಳಗೆ ನಾವು ಏನೆಲ್ಲ ವಸ್ತುಗಳು ಹಾಕಬೇಕು ಅಂತಂದರೆ, ಕಳಸದ ಒಳಗೆ ಗಂಗಾಜಲ ಹಾಕಬೇಕು, ಹಸುವಿನ ಗಂಜಲ, ಅದ್ರ ಜೊತೆಲಿ ಸ್ವಲ್ಪ ಮಟ್ಟಿಗೆ ರೋಸ್ ವಾಟರ್, ಮತ್ತು ಒಂದು ಬೆಳ್ಳಿ ಕಾಯಿನ್ ಅಥವಾ ಒಂದು ಫೈವ್ ರುಪೀಸ್ ಕಾಯಿನು, ಅರಿಶಿಣ ಕುಂಕುಮ, ಬೇಕಿದ್ರೆ ಒಂದು ಸ್ವಲ್ಪ ಮಟ್ಟಿಗೆ ಜಾವತ್ ಪೌಡರ್ ಅಥವಾ ಒಂದು ಪಚ್ಚ ಕರ್ಪೂರ ಹಾಕ್ಬೋದು. ಯಾಕಂದರೆ ಹನ್ನೊಂದು ದಿವಸ ಕಳಸ ಇಡ್ತೀವಲ್ಲ, ಹಾಗಾಗಿ ಯಾವುದೇ ರೀತಿಯ ವಿಳೆದೆಲೆ ಸ್ವಲ್ಪ ಏನಾಗುತ್ತೆ ಅಂದರೆ ಒಳಗೆ ಸಿನಿಮಾ ನಿಮಗೆ ಕೊಳ್ತೋದ್ರೂ ಕೂಡ ಯಾವುದೇ ರೀತಿಯ ನಿಮಗೆ ತೊಂದರೆ ಆಗಬಾರ್ದು ಅಂತೇಳಿ ಸ್ವಲ್ಪ ಮಟ್ಟಿಗೆ ಪಚ್ಚ ಕರ್ಪೂರ, ಇಷ್ಟು ಅರಿಶಿಣ ಕುಂಕುಮ ಇಷ್ಟನ್ನು ಹಾಕಿ ಸಂಕಲ್ಪ ಮಾಡ್ಕೋಬೇಕು. ಕಳಸದ ಮೇಲೆ ಕೈ ಇಟ್ಟು ಒಂದು ನಿಮ್ಮ ಕೋರಿಕೆ ಕೇಳ್ಕೊಂಡು, ನೀವು ಯಾವ ಒಂದು ಕೋರಿಕೆ ಇಟ್ಕೊಂಡು ನೀವು ಈ ಪೂಜೆ ಮಾಡ್ತಾ ಇದ್ದೀರ ಅಂತ ಒಮ್ಮೆ ಕೇಳ್ಕೊಂಡು ನೀವು ಅದರೊಳಗೆ ಅಕ್ಷತೆ ಮಾತ್ರ ಹಾಕಬೇಕು, ಹೂವನ್ನು ಹಾಕೋದಕ್ಕೆ ಹೋಗಬೇಡಿ. ನಂತರದಲ್ಲಿ ಐದು ವೀಳ್ಯದೆಲೆ, ಹಾಗೆಯೇ ಇದು ಬೇವಿನ ಸೊಪ್ಪು, ಸ್ವಲ್ಪ ಮಟ್ಟಿಗಾದರೂ ನೀವು ಬೇವಿನ ಸೊಪ್ಪನ್ನು ಜೋಡಣೆ ಮಾಡಿ ಇಟ್ಕೋಬೇಕು. ಬೇವಿನ ಸೊಪ್ಪನ್ನು ಇಟ್ಟು ಅದರ ಮೇಲೆ ನಾವು ಕಾಯಿಯನ್ನು ಇಡಬೇಕು. ಕಾಯಿ ಯಾವ ರೀತಿ ಇರಬೇಕಪ್ಪ ಅಂತ ಅಂದರೆ, ಕಾಯಿಗೆ ಆದಷ್ಟು ಅರಿಶಿಣವನ್ನು ಹಚ್ಚಿ ಎಲ್ಲ ನೀವು ಶುದ್ಧಿ ಮಾಡಿಕೊಂಡು ಅರಿಶಿಣವನ್ನು ಹಚ್ಚಿ ಅದಕ್ಕೆ ಅರಿಶಿಣ ಕುಂಕುಮ ಎಲ್ಲವನ್ನು ಲೇಪನ ಮಾಡಿ ಒಂದು ಸಿದ್ಧತೆ ಮಾಡಿಟ್ಕೋಬೇಕು. ಆ ಬೇವಿನ ಸೊಪ್ಪನ್ನು ಇಟ್ಟು ಅದರ ಮೇಲೆ ನಾವು ಕಾಯಿಯನ್ನು ಇಡಬೇಕು. ಹಾಗೆ ಗೆಜ್ಜೆ ವಸ್ತ್ರವನ್ನು ಸಹ ಹಾಕಬೇಕಾಗುತ್ತದೆ. ಹಾಗೆಯೇ ಎಷ್ಟು ಎಳೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು ಅಂತಂದರೆ ಎರಡೆಳೆ ಗೆಜ್ಜೆ ವಸ್ತ್ರನ ಹಾಕಿ. ಯಾಕೆ ಹೇಳ್ತಿದ್ದೀನಿ ಅಂದರೆ ಪ್ರತಿದಿನವೂ ಕೂಡ ನೀವು ಎರಡೆರಡು ಎಳೆನೂ ನೀವು ಗೆಜ್ಜೆ ವಸ್ತ್ರನ ಹಾಕಿ ಪೂಜೆನೂ ಮಾಡ್ಕೋಬೋದು. ಹಾಗಾಗಿ ಎರಡೆಳೆ ಅಥವಾ ನಾಲ್ಕು ಎಳೆ ಈ ರೀತಿಯಾಗಿ ಗೆಜ್ಜೆ ವಸ್ತ್ರವನ್ನು ಹಾಕ್ಬೋದು. ಅದರ ನಂತರದಲ್ಲಿ ಗೆಜ್ಜೆ ವಸ್ತ್ರ ಹಾಗೆ ಮಾಂಗಲ್ಯ ಅಂತ ಬಂದಾಗ ಅರಿಶಿಣ ಕೊಂಬಿನಿಂದ ಮಾಡುವಂಥ ಮಾಂಗಲ್ಯ, ಈಗಾಗಲೇ ನಿಮಗೆ ಅದ್ರ ಬಗ್ಗೆ ತುಂಬ ಬಾರಿ ತಿಳಿಸ್ಬಿಟ್ಟಿದ್ದೇನೆ. ಆ ಒಂದು ಮಾಂಗಲ್ಯವನ್ನು ಸಿದ್ಧತೆ ಮಾಡಿಕೊಂಡು ನೀವು ಅಮ್ಮನವರ ಒಂದು ಕಳಸಕ್ಕೆ ಹಾಕಿ, ಹಾಗೆ ಒಂದು ಬ್ಲೌಸ್ ಪೀಸ್ ಅಥವಾ ಸೀರೆ. ನೋಡಿ, ನಾವು ಮೊದಲು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ನಿಮ್ಮ ಮನೇಲಿ ಎಷ್ಟು ದೊಡ್ಡದಾಗಿ ನಿಮಗೆ ದೇವರ ಮನೇಲಿ ಜಾಗ ಇದೆ ಅಂತ ತಿಳ್ಕೊಂಡು ನೀವು ಸಿದ್ಧತೆ ಮಾಡ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಒಮ್ಮೆ ಕಳಸ ಇಟ್ಟ ಮೇಲೆ ನಂತರದಲ್ಲಿ ಕದಲ್ಸೋದಕ್ಕೆ ಬರೋದೇ ಇಲ್ಲ, ಹತ್ತು ದಿವಸಗಳು ಕಳಿಬೇಕಾಗುತ್ತದೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಪುಟ್ಟದಾಗಾದ್ರೂ ಇಡಿ, ದೊಡ್ಡದಾಗಾದ್ರೂ ಇಡಿ, ಅದ್ರ ತಕ್ಕಂತೆ ನೀವು ಆ ಒಂದು ವಸ್ತುಗಳನ್ನು ನೀವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ನಾನು ಪ್ರತಿ ಬಾರಿಯೂ ಕೂಡ ಬ್ಲೌಸ್ ಪೀಸನ್ನು ಇಟ್ಟು ಪೂಜೆ ಮಾಡುವಂಥದ್ದು ಅದೇ ವಿಧಾನದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಪೂಜೆಯಲ್ಲಿ ಆಡಂಬರ ಇರೋದಿಲ್ಲ, ಆದರೆ ನಂಬಿಕೆ ಮತ್ತು ಭಕ್ತಿಯಿಂದ ನಾವು ಈ ಪೂಜೆ ಮಾಡ್ಕೋಬೇಕಾಗುತ್ತದೆ. ಹಾಗಾಗಿ ಒಂದು ಬ್ಲೌಸ್ ಪೀಸ್ ಇಡಬೇಕು. ಬ್ಲೌಸ್ ಪೀಸಿಗೆ ಆದಷ್ಟು ಬಳೆಗಳು, ಅರಿಶಿಣ, ಒಂದು ಹಸಿರು ಬಳೆಗಳು ಅಥವಾ ಕೆಂಪು ಬಳೆ, ಹಳದಿ ಬಳೆ, ಯಾವುದಾದ್ರೂ ಸರಿನೇ ಬಳೆಗಳನ್ನು ಒಂದು ಡಜನ್ ಬಳೆಯನ್ನು ತೆಗೆದುಕೊಂಡು ಬಂದು ನೀವು ಒಂದು ಕಳಸದ ಮುಂದೆನಾದರೂ ಇಡ್ಬೋದು, ಅಥವಾ ಬ್ಲೌಸ್ ಪೀಸ್ ಹಾಕೋದಾದ್ರೆ ಬ್ಲೌಸ್ ಪೀಸಿಗೂ ಸಹ ಹಾಕ್ಬೋದು. ಆ ರೀತಿಯಾಗಿ ಅಲ್ಲಿ ಜಾಗ ಯಾವ ರೀತಿ ನಿಮ್ಮ ಮನೆ ದೇವ್ರ ಮನೇಲಿ ಇರುತ್ತೋ ಅದೇ ಥರನೇ ನೀವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಹಾಗೆ ಆಭರಣ ಅಂತ ಬಂದಾಗ ನಿಮ್ಮ ಮನೇಲಿರುವಂಥ ಏನೇ ಒಂದು ಆಭರಣಗಳನ್ನು ಆದಷ್ಟು ಶುದ್ಧಿ ಮಾಡಿ, ಗಂಗಾ ಜಲ ಮತ್ತು ಹಸುವಿನ ಗಂಜಲ ಹಾಕಿ ಅರಿಶಿಣವನ್ನು ಹಾಕಿ ಶುದ್ಧಿ ಮಾಡಿ ನಂತರದಲ್ಲಿ ಆಭರಣವನ್ನು ನೀವು ದೇವರಿಗೆ ಹಾಕ್ಬೋದು. ಇದಿಷ್ಟು ನೀವು ಕಳಸ ಇಡಬೇಕಾಗಿರುವಂಥದ್ದು. ಹಾಗೇನೆ ಈಗ ಕಳಸದ ಬಗ್ಗೆ ನಾನು ಹೇಳ್ತಾ ಇದ್ದೆ, ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತೇಳಿ. ನಾನು ಈಗಾಗಲೇ ಹೇಳಿದಾಗೆ ಉತ್ತರ ಮತ್ತು ಹಾಗೆ ನಿಮಗೆ ಕಳಸದ ಬಗ್ಗೆ ತಿಳಿಸ್ತಾ ಇದ್ದೆ. ಕಳಸದ ಏನಪ್ಪ ಅಂದರೆ ಎರಡೆರಡು ಕಳಸ ಇಡಬೇಕು ಆ ಥರ ಏನು ಇರೋದಿಲ್ಲ. ಒಂದೇ ಕಳಸಕ್ಕೆ ಈಗ ನೀವು ದಿನನಿತ್ಯ ಕಳಸ ಇಡ್ತಿರ್ತೀರಲ್ವ, ಮಂಗಳವಾರ ಶುಕ್ರವಾರ ಕಳಸ ಬದಲಾಯಿಸಿ ಇಡ್ತಾ ಇರ್ತೀರಲ್ವ, ಅದೇ ಕಳಸವನ್ನೇ ನೀವು ಇಟ್ಟು ಪೂಜೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಈಗ ನಮಗೆ ಇಪ್ಪತ್ತೊಂದು ಅಮಾವಾಸ್ಯೆ ಇರುತ್ತೆ. ಅಮಾವಾಸ್ಯೆಯಲ್ಲಿ ನಾವು ಒಂದು ಕಾಯಿಯನ್ನಿಟ್ಟು ಪೂಜೆ ಮಾಡ್ತಾ ಇರ್ತೇವೆ. ಅವತ್ತು ಕಾಯಿ ಬದಲಾವಣೆ ಮಾಡಬೇಕು ಆ ಥರ ಪದ್ಧತಿ ಏನಿರೋದಿಲ್ಲ, ಯಾಕಂದರೆ ಪಿತೃಪಕ್ಷ ಆಚರಣೆ ಮಾಡ್ತಾ ಇರ್ತೀವಿ, ಅವತ್ತು ಸರಳವಾದ ಪೂಜೆ ಮಾಡ್ಕೊಂಡಿರ್ತೀವಿ. ಹಾಗಾಗಿ ನಂತರ ನಮಗೆ ಇಪ್ಪತ್ತೆರಡನೇ ತಾರೀಕು ನಮಗೆ ಸೋಮವಾರ ಒಂದು ಕಳಸ ಘಟಸ್ಥಾಪನೆ ಮಾಡುವಂಥ ಸಮಯ. ಆ ಒಂದು ಸಮಯದಲ್ಲಿ ನೀವು ದೇವ್ರ ಮನೆ ಶುದ್ಧಿ ಮಾಡ್ಕೊಂಡಿರ್ತೀರಿ. ಆವಾಗ ನೀವು ಹೊಸ ಕಳಸವನ್ನು ಇಟ್ಟು ನೀವು ಪೂಜೆ ಮಾಡ್ಕೋಬೇಕಾಗುತ್ತದೆ. ಹಾಗೆಯೇ ಅಮ್ಮನವರ ಪಕ್ಕದಲ್ಲಿ ನಾವು ಮಡ್ಲಕ್ಕಿ ಅಂತ ಇಡಲೇಬೇಕು. ಬ್ಲೌಸ್ ಪೀಸು, ಅಕ್ಕಿ, ಬಳೆ, ಬೆಲ್ಲ, ಬಾಗಿಣದ ಸಾಮಾನು ಇವೆಲ್ಲವನ್ನು ಕೂಡ ನಾವು ಪಕ್ಕದಲ್ಲಿ ಅಮ್ಮನವರ ಪಕ್ಕದಲ್ಲಿ ಇಡಲೇಬೇಕಾಗುತ್ತದೆ. ಹಾಗೆ ಒಂದು ಕಾಯಿಯನ್ನು ಸಂಕಲ್ಪ ಮಾಡಿ ನೀವು ಅಮ್ಮನವರ ಪಕ್ಕದಲ್ಲಿ ಇಡಬೇಕು. ಕಾಯಿ ಯಾಕೆ ಇಡಬೇಕು ಅಂತಂದರೆ, ಈಗಾಗಲೇ ನಿಮಗೆ ಮುಟ್ಟಿನ ಸಮಸ್ಯೆ ಬಂದಾಗ ಕಾಯಿ ಇಡಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಅದೊಂದೇ ಸಮಸ್ಯೆ ಅಲ್ಲ, ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಏನೇ ಒಂದು ವಿಘ್ನಗಳು ಬರಬಾರ್ದು ಬರಬಾರ್ದು ಅದ್ರ ಜೊತೆಲಿ ಪೂಜೆ ಕೂಡ ತುಂಬ ಸಂಪೂರ್ಣವಾಗಿ ಯಾವುದೇ ತೊಂದರೆ ಇಲ್ಲದೆ ಆಗಬೇಕು ಅಂತೇಳಿ ನಾವು ನಮ್ಮ ಕೋರಿಕೆ ಕೇಳಿಕೊಂಡು ನೀವು ಆ ಒಂದು ಕಾಯಿಯನ್ನು ನೀವು ಅಮ್ಮನವರ ಪಕ್ಕದಲ್ಲಿ ಇಟ್ಟು ಪೂಜೆಯನ್ನು ನೀವು ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗೆ ಕಳಸಲ ಘಟಸ್ಥಾಪನೆ ಆದ ನಂತರದಲ್ಲಿ ನಮ್ಮ ಮೊದಲು ನಾವು ಮಾಡಬೇಕಾಗಿರುವಂಥದ್ದು ನಮ್ಮ ಕುಲದೇವರಿಗೆ ಗಣೇಶನಲ್ಲಿ ಒಂದು ವಿನಂತಿ ಮಾಡಿಕೊಂಡು, ಅಂದರೆ ಕೇಳಿಕೊಂಡು ನಿಮ್ಮ ನೀವು ಏನೆಲ್ಲ ಪೂಜೆ ಮಾಡಬೇಕು ಅಂದ್ಕೊಂಡಿರ್ತೀರ ಅವೆಲ್ಲವನ್ನು ಕೂಡ ಕೇಳಿಕೊಂಡು ನಂತರದಲ್ಲಿ ನಾವು ಈ ಒಂದು ಕಳಸ ಘಟಸ್ಥಾಪನೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಈ ಪೂಜೆಯ ಬಗ್ಗೆ ನಾನು ಇನ್ನೂ ಸಾಕಷ್ಟು ಮಾಹಿತಿ ಕೊಡುವಂಥದ್ದಿದೆ, ಎಲ್ಲದರ ಬಗ್ಗೆನೂ ಕೂಡ ನಾನು ಆದಷ್ಟು ಬೇಗ ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಂ ಹ್ರೀಂ ಧೂಮ್ ದುರ್ಗಾಯ ನಮಃ ಅಂತ ನಾವು ಹೇಳಿಕೊಂಡು ಪೂಜೆ.